Hi guys, ನಮಸ್ತೆ, welcome back to my channel. ಸಮಯ ಇವಾಗ ಬೆಳಗ್ಗೆ ಏಳು ಗಂಟೆ. ವಾತಾವರಣ ನೋಡಿ ಎಷ್ಟು ಚೆನ್ನಾಗಿದೆ. ಅವಾಗಷ್ಟೇ ಸೂರ್ಯ ಎದ್ದೇಳ್ತಾ ಇದ್ದಾನೆ. ಆ್ಯಕ್ಚುಲಿ ಇವತ್ತು ಮೈಸೂರಲ್ಲಿ ಒಂದು ಫಂಕ್ಷನ್ ಇತ್ತು, ಅಲ್ಲಿ ಹೋಗ್ತಾಯಿದ್ರು. ನಾನು ಇನ್ನೇನು ಮಾಡಲಿ, ಮನೇಲಿ ನಾನೇ ಇದ್ಕೊಂಡು ಏನು ಮಾಡಲಿ, ಅದಕ್ಕೆ ಹೋಗ್ತಾ ಬಿಟ್ಬಿಡಿ ಮನೆಗೆ, ಊರಿಗೆ ಬಿಟ್ಬಿಡಿ, ಅಲ್ಲಿವರೆಗೂ ಅಲ್ಲೇ ಇರ್ತೀನಿ ಊರಲ್ಲಿ ಅಂದ್ಬಿಟ್ಟು ನಾನು ನಮ್ಮೂರಿಗೆ ಬಿಡಿಸ್ಕೊತಾ ಇದ್ದೀನಿ. ಅವರು ಮೈಸೂರಿಗೆ ಹೋಗ್ಬಿಟ್ಟು ನಾಳೆ ವಾಪಸ್ ಬರ್ತಾರೆ, ಆವಾಗ ಮತ್ತೆ ವಾಪಸ್ ಹೋಗೋದು ಅಂದ್ಬಿಟ್ಟು. ಪಾಪು ಮಲ್ಕೊಂಡಿದ್ದ ನಾವು ಹೊರಡ್ಬೇಕಾದ್ರೆ, ಎತ್ತಿ ಎತ್ಕೊಂಡು ಎತ್ಕೊಂಡಿದ್ದ ತಕ್ಷಣ ಕಣ್ಬಿಟ್ಬಿಟ್ಟ. ಮಲಗ್ಸೋಣ ಅಂತ ಟ್ರೈ ಮಾಡಿದೆ, ಅವ್ನು ಮಲ್ಕೊಳ್ಳಿಲ್ಲ. ಹೊರ್ಗಡೆ ಎಲ್ಲ ಚೆನ್ನಾಗಿ ಕಾಣಿಸ್ತಿತ್ತು, ಅದನ್ನೇ ನೋಡ್ತಾ ಕೂತಿದ್ದ ಸೈಲೆಂಟಾಗಿ ಉಪ್ಪು ಅಂದ್ಕೊಂಡು. ಇದು ನಮ್ಮ ನಂಜನಗೂಡ್ರಲ್ಲಿ ರೋಡಲ್ಲಿ ಹೊಸ್ದಾಗಿ ಓಪನ್ ಆಗಿದೆ, ಮಕಾವ್ ಅಂತ ವೆಜ್ಜು ರೆಸ್ಟೋರೆಂಟ್ ಅದು. ಬಂದ ಮನೆಗೆ ಬಂದಿದ್ದ ತಕ್ಷಣವೇ ಗಾಡೀಲಿ ಅವ್ರ ಮಾವನ ಜೊತೆ ಒಂದು ರೌಂಡ್ಸ್ ಹೋಗ್ಬಿಟ್ಟು ಬಂದ್ಬಿಟ್ಟ. ಅವ್ನಿಗೆ ಈ ಥರ ಯಾರಾದರೂ ಕರ್ಕೊಂಡೋಗೋರು ಅಂದ್ಬಿಟ್ರೆ ಸಖತ್ ಖುಷಿ, ಕಿರ್ಚಾಡ್ಬಿಡ್ತಾನೆ ನೋಡಿದ ತಕ್ಷಣ. ಬರೋಕ್ಕೆ ಇಷ್ಟ ಇಲ್ಲ ಅವನಿಗೆ ಕೂತಿದ್ದ ಹಂಗೆ.
Hi guys, welcome back. Pappu ಮಲಗಿದ್ದಾನೆ, ಬಂದು ತಿಂಡಿ ತಿನ್ನಿಸ್ದೆ. ತಿಂಡಿ ತಿನ್ಕೊಂಡು ಸ್ನಾನ ಮಾಡಿಸ್ಬಿಟ್ಟು ಮಲಗಿಸಿದ್ದೀನಿ, ಮಲ್ಕೊಂಡಿದ್ದಾನೆ. ಇದ್ಯಾಕೋ ಗೋಡೆ ಎಲ್ಲ ಮೇಲ್ಗಡೆಯಿಂದ ಮೋಸ್ಟ್ಲಿ ನೀರು ಲೀಕ್ ಆಗುತ್ತೆ ಅನಿಸುತ್ತೆ. ಇಲ್ಲೆಲ್ಲ ಪೇಂಟು ನಿಲ್ತಾನೆ ಇಲ್ಲ. ಇಲ್ಲಿಂದ ಪೂರ್ತಿ ಈ ಗೋಡೆ ಪೂರ್ತಿ ಹಂಗೆ ಆಗೋಗಿದೆ ನೋಡಿ. ಏನು ಸೊಲ್ಯೂಷನೇ ಇಲ್ಲ ಅನ್ಸುತ್ತೆ ಇದಕ್ಕೆ. ಮನೆಗೆ ಬಂದಿದ್ದ ತಕ್ಷಣ ಹಿಂದ್ಗಡೆ ಹೋಗ್ಬಿಟ್ಟು ಗಿಡಗಳೆಲ್ಲ ನೋಡ್ಕೊಂಬಂದೆ. ಎಲ್ಲ ಸುಮಾರು ಒಣಗಿ ಹೋಗ್ಬಿಟ್ಟಿದೆ, ಏನೂ ಇಲ್ಲ ಅಲ್ಲಿ. ಮರ್ಗ ಎರಡು ಗಿಡ ಇತ್ತು, ಅದು ಪೂರ್ತಿ ಒಣಗೋಗ್ಬಿಟ್ಟಿದೆ. ನನಗೆ ಯಾಕೋ ಮತ್ತೆ ಹೇರ್ ಫಾಲ್ ಆಗೋದಕ್ಕೆ ಶುರು ಆಗ್ಬಿಟ್ಟಿದೆ. ಸ್ಟಾರ್ಟಿಂಗಲ್ಲಿ ಆಗ್ತಿತ್ತು postpartum ಟೈಮಲ್ಲಿ, ಅದೇನು ಕಾಮನ್ ಬಿಡಿ, ಸ್ಟಾಪ್ ಆಗಿತ್ತು. ಈಗ ಮತ್ತೆ ಹೇರ್ ಫಾಲ್ ಆಗ್ತಾ ಇದೆ, ಎಲ್ಲ ಫುಲ್ ಸಣ್ಣ ಆಗೋಯ್ತು. ಹೇಳಬೇಕಂದ್ರೆ ಹೇರ್ ಲಾಸೇ ಬೇರೆ, ಹೇರ್ ಫಾಲೇ ಬೇರೆ. ಆ್ಯಕ್ಚುಲಿ ಬಾಣಂತನದ ಟೈಮಲ್ಲೆಲ್ಲ ಆಗ್ತಾ ಇರುತ್ತೆ ನೋಡಿ, ಅದು ಹೇರ್ ಲಾಸು. ಆ್ಯಕ್ಚುಲಿ ಎಲ್ಲ ಅಂತಾರೆ ಮಕ್ಕಳು ಬ್ರ್ ಅಂತ ಅನ್ನೋಕೆ ಶುರು ಮಾಡಿದಾಗ ಅವ್ರ ಅಮ್ಮನ ಕೂದಲು ಎಲ್ಲ ಉದ್ರೋಗ್ಬಿಡುತ್ತೆ ಅಂತ. ಅದು ಸುಮ್ಮನೆ ಹಂಗೆ ಹೇಳ್ತಾರಷ್ಟೇ. ಅದು ನಿಜವಾಗ್ಲೂ ಅದು ಏನಕ್ಕೆ ಆ ಥರ ಆಗುತ್ತೆ ಅಂದರೆ, ನಾವು ಪ್ರೆಗ್ನೆನ್ಸಿ ಟೈಮಲ್ಲೆಲ್ಲ ವೈಟಮಿನ್ಸ್ ಟ್ಯಾಬ್ಲೆಟ್ಸ್ ತೊಗೊತಿರ್ತೀವಿ, ಮತ್ತು ಫೋಲಿಕ್ ಆ್ಯಸಿಡ್ ಎಲ್ಲ ತೊಗೋತಿರ್ತೀವಲ್ವ. ನೀವು ಗಮನಿಸಿ ಬೇಕಿದ್ರೆ, ಅಬ್ಸರ್ವ್ ಮಾಡಿದ್ರೆ ನಿಮ್ಗೆ ಗೊತ್ತಿರುತ್ತೆ. ಆ ಟೈಮಲ್ಲಿ ನಮಗೆ ಪ್ರೆಗ್ನೆನ್ಸಿ ಟೈಮಲ್ಲಿ ನಮ್ಗೆ ಒಂದು ಕೂದಲೇ ಉದ್ರಲ್ಲ, ಆ ಥರ ಇರುತ್ತೆ. ಆಮೇಲೆ ಏನಾಗುತ್ತೆ, ಮತ್ತೆ ನಮಗೆ ಡೆಲಿವರಿ ಆದಮೇಲೂ ತ್ರೀ ಮಂತ್ಸ್ ಅದೇನೇ ಕಂಟಿನ್ಯೂ ಮಾಡೋಕ್ಕೆ ಹೇಳ್ತಾರೆ ಡಾಕ್ಟ್ರು, ಅದೇ ಮಲ್ಟಿವಿಟಮಿನ್ಸ್ ತೊಗೊಳ್ಳಿ, ಫೋಲಿಕ್ ಆ್ಯಸಿಡ್ ತೊಗೊಳ್ಳಿ ಅಂತ. ಅದು ಯಾವಾಗ ನಾವು ಸ್ಟಾಪ್ ಮಾಡ್ತೀವಿ ನೋಡಿ ಟ್ಯಾಬ್ಲೆಟ್ಸ್ನ, ಸ್ಟಾಪ್ ಮಾಡಿದ ಮೇಲೆ ನಮಗೆ ಹೇರ್ ಲಾಸ್ ಆಗೋದಕ್ಕೆ ಶುರು ಆಗುತ್ತೆ. ಯಾಕಂದರೆ ನಮ್ಗೆ ಅಷ್ಟು ದಿವಸದಿಂದನೂ ಕೂದಲು ಉದುರಿರಲ್ಲ ನೋಡಿ, ಅದೆಲ್ಲ ಏನಾಗುತ್ತೆ, ನಾವು ಟ್ಯಾಬ್ಲೆಟ್ನ ಸ್ಟಾಪ್ ಮಾಡಿದ್ಮೇಲೆ ಒಂದೇ ಸಲ ಎಲ್ಲ ಲಾಸ್ ಆಗಿಬಿಡುತ್ತೆ, ಫುಲ್ಲು ಸಣ್ಣ ಹೋಗ್ಬಿಡುತ್ತೆ. ಅದನ್ನು ಮನೆಗಳಲ್ಲಿ ಮಕ್ಕಳು ಬ್ರೂ ಅಂತಾರೆ, ಬೂ ಅನ್ಬಾರ್ದು ಅಮ್ಮಂಗೆ ಕೂದಲು ಉದುರೋಗುತ್ತೆ ಅಂತ ಅಂತಾರೆ. ಅದು ನನಗೂ ಹಂಗೆ ಆಯಿತು, ಎಲ್ಲ ತುಂಬ ಲಾಸ್ ಆಗಿತ್ತು. ಮತ್ತು ಇಲ್ಲೆಲ್ಲ ಚಿಕ್ಕ ಚಿಕ್ಕ ಕೂದಲು ನೋಡಿ ಇಷ್ಟಿಷ್ಟೇ ಇದೆ, ಎಲ್ಲ ಹುಟ್ಟುತ್ತಾ ಇದೆ ಇವಾಗ. ಅಂದರೆ ಮತ್ತೆ ಇವಾಗ ಶುರುವಾಗಿದೆ ಉದುರೋದಕ್ಕೆ. ಕಷ್ಟ ಕಷ್ಟ, ಒಂದೊಂದು ದೇಹದಲ್ಲಿರೋ ಒಂದೊಂದು ಪಾರ್ಟ್ಗಳಿಗೂ ಒಂದೊಂದು ರೀತಿಯ ಸಮಸ್ಯೆಗಳು.
ಲಾಸ್ಟ್ ಮಂತು ನಮ್ಮ ಸೋದರ ಮಾವನ ಮಗಳು ತೊಟ್ಲು ತೊಗೊಂಡು ಹೋಗ್ತಿದ್ಲು. ಅದು ತೊಟ್ಲು ಶಾಸ್ತ್ರದ್ದು ಫೋಟೋಸ್ ಬಂದಿದೆ ಅಂತ ಕಳಿಸಿದ್ಲು. ಅದನ್ನು ಸುಮ್ಮನೆ ಹಂಗೆ ಹಾಕ್ದೆ ಇಲ್ಲಿ. ನಾ ಇವರಿಬ್ಬರು ನನಗೆ <laughs> ಒಟ್ಟಿಗೆ ಇವರಿಬ್ಬರನ್ನು ಬಿಟ್ಬಿಟ್ಟು ನೋಡೋಕೆ ಒಂಥರ ಖುಷಿ ನನಗೆ. ಸಖತ್ ಕ್ಯೂಟ್ ಕ್ಯೂಟ್ ಎರಡು ಆಟ ಆಡೋದು ನೋಡೋಕ್ಕೆ ಒಂಥರ ಚೆಂದ. ಅವಳು ಆವಾಗಲೇ ಪಾ ಅವಳು ಒಂದ್ಸಲಿ ಪಾಪುನ ಫೀಡಿಂಗ್ ಅಂದ್ಬಿಟ್ಟು ಒಳಗಡೆ ಕರ್ಕೊಂಡು ಹೊರ್ಟೋಗಿದ್ಲು. ಆವಾಗ ಯಾರೋ ಒಬ್ರು ಬಂದ್ಬಿಟ್ಟು ಇವನನ್ನೇ ಪಾಪು ಅಂತ ಇವ್ <laughs> ಆ ಪಾಪು ಅಂತ ತಿಳ್ಕೊಂಡು ಮುಯಿನ ಇವನ ಕೈಗೆ ಕೊಟ್ಬಿಟ್ಟಿದ್ರು. ನೋಡಿ ಪಾಪ ಚೀಲಿ ಮಲ್ಕೊಂಬಿಟ್ಟಿದೆ ಪಾಪ. ಅವಳಿಗೂ ಎತ್ಕೊಂಡು ಎತ್ಕೊಂಡು ಬಂದವರೆಲ್ಲ ಎತ್ಕೊತಿರ್ತಾರಲ್ಲ, ಸ್ಟ್ರೈನ್ ಆಗಿತ್ತು. ಹಾಗಾಗಿ ಅಷ್ಟು ಗಲಾಟೆನೆಲ್ಲೂ ಪಾಪ ಅದು ಮಲ್ಕೊಂಬಿಟ್ಟಿತ್ತು. ಇವರಿಬ್ಬರು ನಮ್ಮ ಸೋದರ ಮಾವನ ಮಕ್ಕಳು, ಮಧ್ಯದಲ್ಲಿದ್ದಾಳಲ್ಲ ಅವಳದೇ ಪಾಪು ಅದು. ಅವಳ ಹೆಸರು ಜನಾಯ ಅಂತ. ಕೊನೆಯಲ್ಲಿ ಎಲ್ಲರೂ ಸೇರಿಬಿಟ್ಟು ಒಂದು ಫ್ಯಾಮಿಲಿ ಫೋಟೋ ತೆಗೆಸ್ಕೊಂಡ್ವಿ.
ಪಾಪು ಇನ್ನೂ ಎದ್ದಿಲ್ಲ, ಮಲ್ಕೊಂಡೇ ಇದ್ದಾನೆ. ಅವ್ನು ಮಲ್ಕೊಂಡಾಗ ಹತ್ತು ಗಂಟೆ ಟೈಮು, ಈಗ ಹನ್ನೆರಡು ಗಂಟೆ, ಟೂ ಅವರ್ ಆಯಿತು. ಇನ್ನೂ ಎದ್ದೇ ಇಲ್ಲ, ಹಾಗೆ ಮಲ್ಕೊಂಬಿಟ್ಟಿದ್ದಾನೆ. ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾನೆ ಇವತ್ತು.
ಪಾಪು ಮಲ್ಕೊಂಡಿದ್ನಲ್ಲ, ಅದಕ್ಕೆ ಅವನಿಗೆ ಊಟಕ್ಕೆ ರೆಡಿ ಮಾಡೋಣ ಅಂದ್ಕೊಂಡ್ಬಂದೆ, ಮಲಗಿದ್ದ. ಇವತ್ತು ಒಂದು ಸ್ವಲ್ಪ ಮೊಸರನ್ನ ಕೊಡೋಣ ಅಂದ್ಬಿಟ್ಟು ಬೆಳ್ಳುಳ್ಳಿ ಸಿಪ್ಪೆ ಹಿಡಿತಾ ಇದ್ದೀನಿ. ನಾನು ಉಗ್ರಲ್ಲಿ ಉಗ್ರಾಕ್ಷಿ ಉಗುರು ಬೆಳೆಸಲ್ಲ, ಆದರೆ ಹೆಬ್ಬೆರಳಲ್ಲಿ ಮಾತ್ರ ಯಾವಾಗಲೂ ಬೆಳೆಸ್ಕೊಂಡಿರ್ತೇನೆ, ಈ ಥರ ಸಿಪ್ಪೆ ತೆಗಿಯೋಕ್ಕೆ ಬೇಕಾಗುತ್ತೆ ಅಂತ. ಉಗುರಿಲ್ಲ, ಒಂದು ಉಗುರು ಆದರೂ ಬೇಕೇ ಬೇಕು, ಅದು ಇಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ ಅನಿಸ್ಬಿಡುತ್ತೆ ಒಂದೊಂದು ಸಲ ಅಡುಗೆ ಮನೇಲಿ. ನಾನೇನಾದರೂ ಫಂಕ್ಷನ್ ಇದೆ ಅನ್ನೋ ಟೈಮಲ್ಲಿ ಮಾತ್ರ ಬೆಳೆಸ್ಬಿಡ್ತೀನಿ, ಒಂದು ತಿಂಗಳು ಕಟ್ ಮಾಡಲ್ಲ, ಬಿಟ್ಬಿಡ್ತೀನಿ ಹಂಗೆ. ಆಮೇಲೆ ಫಂಕ್ಷನ್ ಮುಗೀತಿದ್ದಂಗೆ ತಕ್ಷಣ ಕಟ್ ಮಾಡಿಬಿಡ್ತೀನಿ. ಅದೇನೋ ಒಂಥರ ಉಗುರು ಬೆಳೆಸೋದು ಅಂದರೆ ಆಗಲ್ಲ ಇವಾಗ, ಹಂಗಾಗ್ಬಿಟ್ಟಿದೆ. ಮುಂಚೆ ಎಲ್ಲ ಬೆಳೆಸ್ತಿದ್ದೆ, ಈಗ ಆಗಲ್ಲ. ಪಾಪು ಇರ್ತಾನಲ್ವ, ಅವ್ನಿಗೆಲ್ಲ ಚುಚ್ಬಿಡುತ್ತೆ ಅಂದ್ಬಿಟ್ಟು ಇವಾಗೆಲ್ಲ ಬೆಳೆಸಲ್ಲ, ಬಿಟ್ಬಿಟ್ಟೆ.
ನೋಡಿ, ಇದು ಪುದೀನ ಗಿಡ ಎಲ್ಲ ಹೋಯ್ತು, ಒಣಗೋಯ್ತು. ಇಲ್ಲೊಂದು ಚಿಕ್ಕದಾಗಿ ಹುಟ್ಟಿದೆ, ನೋಡಬೇಕು ಬರುತ್ತೋ ಏನು ಮಾಡುತ್ತೋ ಗೊತ್ತಿಲ್ಲ. ಇಲ್ಲಿರೋ ಮರ್ಗ ಎಲ್ಲ ಸತ್ತೋಯ್ತು. ಈ ಗಿಡ ಯಾಕೋ ಕೊಳ್ತೋಗ್ತಿತ್ತು, ಅದಕ್ಕೆ ಈ ಥರ ಕಟ್ ಮಾಡಿದ್ದೀನಿ ಇದನ್ನು. ನೋಡೋಣ, ಬೇರೆ ಪಾಟಲ್ಲಿ ಹಾಕ್ತೀನಿ. ಇದಿಷ್ಟು ಮಾತ್ರ ಬರುತ್ತೋ ಏನೋ ಗೊತ್ತಿಲ್ಲ. ಹೋಗ್ಬಿಟ್ಟಿದೆ ಎಲ್ಲ ಒಳಗಡೆ. ನೀರು ಜಾಸ್ತಿ ಆಯಿತು ಅನಿಸುತ್ತೆ ಮಳೆ ಇದಕ್ಕೆ. ನೋಡಿ, ಇಲ್ಲಿ ಹಿಂಗಾಗ್ಬಿಟ್ಟಿತ್ತು. ಇದು ಇಲ್ಲಿಂದ ಎಲ್ಲ ಒಣಗೋಗ್ಬಿಟ್ಟಿತ್ತು. ನೋಡಿ, ಇಲ್ಲಿ ಚಿಗುರ್ತಾ ಇದೆ ನೋಡಿ. ನೋಡೋಣ, ಬರುತ್ತೆ ಅನ್ಸುತ್ತೆ ಮೋಸ್ಟ್ಲಿ ಇದು. ಮತ್ತೆ ಇಲ್ಲಿ ಕೆಳಗಡೆ ನೋಡಿ, ಇಲ್ಲೊಂದು ಚಿಗುರು ಬರ್ತಾ ಇದೆ. ಇದಂತೂ ಚಿಗುರು ಎಲ್ಲ ಏನಿಲ್ಲ, ಎಲ್ಲ ಒಣಗ್ತಾ ಇದೆ, ಹೋಯ್ತಿದು. ನೋಡೋಣ, ಇದು ಹಸ್ರಿಗಿದೆಯಲ್ಲ, ಸೊ ಮೋಸ್ಟ್ಲಿ ಚಿಗುರಿದ್ರು ಚಿಗುರ್ಬೋದೇನೋ ಅಂದ್ಕೊಂಡಿದ್ದೀನಿ, ನೋಡಬೇಕು. ನೋಡಿ, ಇಲ್ಲಿ ಹಾಕಿದ್ದೀನಿ ಅದನ್ನು ಕಟ್ ಮಾಡಿಬಿಟ್ಟು.
ಮತ್ತೆ ಸಂಜೆ ರವಿ ಅಣ್ಣ ಬಂದಿದ್ದರು, ಅವ್ರ ಜೊತೆ ಒಂದು ರೌಂಡು ಬೈಕಲ್ಲಿ ಹೋಗ್ಬಿಟ್ಟು ಬಂದ. ರೋಡ್ ಸೈಡೆಲ್ಲ ಕಳಿಸಲ್ಲ, ಇನ್ನೂ ಚಿಕ್ಕವನಲ್ವ. ಇಲ್ಲೇ ಮನೆ ಮುಂದೆನೇ ಒಂದಿಷ್ಟು ದೂರ ಹೋಗ್ಬಿಟ್ಟು ಕರ್ಕೊಂಬಂದ್ಬಿಡ್ತಾರೆ. ಅಲ್ಲಿ ಹುಡ್ಗರು ನೋಡಿ, ಹುಡುಗರು ಆಟ ಆಡ್ತಿದ್ರು, ಅವ್ರನ್ನ ಕೂಗ್ತಾ ಇದ್ದಾನೆ ಬಾ ಅಂತ. ರಿಮೋಟ್ ಇಟ್ಕೊಂಡು ತೋರಿಸ್ತಾ ಇದ್ದಾನೆ. ನಾನು ನೋಡ್ಬಿಟ್ಟು ಹಂಗೆ ವಾಪಸ್ ಬಂದ್ಬಿಟ್ಟ. ಓಕೆ ಗಾಯ್ಸ್, ನಾನು ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you so much.